ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನಂದ್ರೆ ಮೊಟ್ಟೆ ಫ್ರೈ, ಅದ್ರ ಜೊತೆ ಚಪಾತಿ ಮಾಡ್ಕೊಂತ ಇದೀನಿ. ಅದಕ್ಕೆ ಬೇಕಾದ ಐಟಮ್ ಮಾಡೋ ವಿಧಾನ ನೋಡಿಸ್ತೀನಿ ಫ್ರೆಂಡ್ಸ್. ಅದಕ್ಕಿಂತ ಮುಂಚೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗ್ರಿ, ನೋಡಂತಾರಲ್ಲ ಲೈಕ್ ಮಾಡ್ರಿ. ಇವಾಗ ಏನೇನು ತಾನಿ ಅಂತ ನೋಡಿಸ್ತೀನಿ ಬನ್ನಿ ಫ್ರೆಂಡ್ಸ್. ಇವಾಗ ಮೂರು ಮೊಟ್ಟೆ ತಗೊಂಡಿನಿ. ಫಸ್ಟು ನೀರು ಹಾಕಿ ಕುಚ್ಚಿ ಬಿಡ್ತೀನಿ. ಇದು ಬಟ್ಟೆ ತಗೊಂಡಿನಿ. ಫಸ್ಟು ಸ್ವಲ್ಪ ನೀರು ಹಾಕೊಂಡು, ತತ್ತಿ ಇರ್ತಾವಲ್ಲ ಅದು ಮುಳುಗಷ್ಟು ನೀರು ಹಾಕ್ಬೇಕು. ಆಮೇಲೆ ಇವಾಗ ಒಲೆ ಹಚ್ಕೊಂಬಿಡ್ತೀನಿ. ಆಮೇಲೆ ಸ್ವಲ್ಪ ಉಪ್ಪು ಹಾಕ್ತೀನಿ ಫ್ರೆಂಡ್ಸ್. ಇಷ್ಟು ಸ್ವಲ್ಪ ಎದಕ್ಕೆ ಮಾಡ್ಕೊಂತ ಇದೀನಿ ಅಂದ್ರೆ, ನಮ್ಮ ತಾತಗ ಕಣ್ಣು ಆಪ್ರೇಷನ್ ಮಾಡಿಸ್ಕೊಂಬಂದೀವಿ, ಅದಕ್ಕಾಗಿ ಮಾಡ್ತಾ ಇದೀನಿ. ಸ್ವಲ್ಪ ಸ್ವಲ್ಪ ಬಿಸಿ ಬಿಸಿ ಮಾಡ್ಕೊಡ್ಬೇಕಲ್ಲ, ಹಂಗಾಗಿ ಸ್ವಲ್ಪ ಮಾಡ್ತಾ ಇದೀನಿ. ಇವಾಗ ಪ್ಲೇಟ್ ಮುಚ್ಚಿಬಿಡ್ತೀನಿ. ಇದು ಸ್ಲೋ ಇಟ್ಟು ಇದು ಮೊಟ್ಟೆ ಕುಡಿದಷ್ಟೊಳಗೆ ಒಂದೆರಡು ಟೊಮೆಟೊ ತಗೊಂತೀನಿ, ಹಣ್ಣಂತವು ಮೂರು ತಗೊಂಡಿನಿ ಫ್ರೆಂಡ್ಸ್. ಟೊಮೆಟೊ ತೊಳ್ಕೊಂಡಿನಿ. ಇದ್ರಾಗ ಉಳ್ಳಾಗಡ್ಡೆ ಹಾಕೋದಿಲ್ಲ, ಬರೀ ಟೊಮೆಟೊ ಹಣ್ಣಂದೇ ಸೈಡಿಗೆ ಹಚ್ಚಿಟ್ಕೊಂಡ್ಬಿಡ್ತೀನಿ. ಬೇಸ್ ಸಣ್ಣಗೆ ಹಚ್ಚಿಟ್ಕೊಂತೀನಿ ಫಸ್ಟು ಟೊಮೆಟೊ. ಫ್ರೆಂಡ್ಸ್, ಇವಾಗ ತತ್ತಿ ಕುದಿಸೋ ತಟ್ಟಿಗೆ ಇಲ್ಲಿ ಚಪಾತಿ ಹಿಟ್ಟು ಕಲಸೋದಲ್ರಿ. ಯಮ್ಮ ನಮ್ಮ ತಂಗಿ ಟೊಮೆಟೊ ಚಟ್ನಿ ಮಾಡಿದ್ ರಾತ್ರಿ, ಭಾಳ ಸೂಪರ್ ಆಗಿ ಅಡುಗೆ ಮಾಡ್ತಾಳ ನನ್ಕಿನ್ನ. ಅದಗನ ಹೋಗಿ ನೋಡ್ರಿ, ನೋಡಿಲ್ಲ ಅಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಇವಾಗ ಹಿಟ್ಟು ಕಲಸೋದಲ್ರಿ. ಹಿಟ್ಟು ಕಲಸಿದ್ಮೇಲೆ ಆಮೇಲೆ ಮೊಟ್ಟೆ ಕುದಿರ್ತಾವ, ಅವೆಲ್ಲ ಸೋಸ್ಕೊಂಡು ಫಸ್ಟು ಮೊಟ್ಟೆ ಫ್ರೈ ಮಾಡ್ಕೊಂಬಿಡ್ತೀನಿ, ಆಮೇಲೆ ಚಪಾತಿ ಮಾಡ್ಕೊಂತೀನಿ. ಇವಾಗ ಹಿಟ್ಟೆಲ್ಲ ಕಲಸೋದಾಯ್ತು ನೋಡ್ರಿ.
ಬಾಯ್.
ಇಬ್ರು ಸ್ಕೂಲ್ ಹೋಗ್ಯಾರ. ಯಮ್ಮ ಮಧ್ಯಾಹ್ನ ಸ್ಕೂಲಲ್ಲ ಆಯ್ತು, ಇವ್ರ ಸ್ಕೂಲ್ಗೆ ಹೋಗೋದು, ನಾನು ಕೆಲಸ ಮಾಡಕ. ಈಕೆ ಜೊತೆಗೆ ಬಂದ್ಬಿಡ್ತಾಳ ನನ್ನ ಜೊತೆ. ಮಧ್ಯಾಹ್ನ ಸ್ಕೂಲ್ ಮುಗಿಸ್ಕೊಂಡು ಇಬ್ರು ಮನೆಗೆ ಬಂದ್ಬಿಟ್ಟಿವಿ. ಅವರು ನಾಲ್ಕುವರೆಗೆ ಬರ್ತಾರ, ಅವ್ರ ಅಕ್ಕ ಅವ್ರ ಅಣ್ಣ. ಇವಾಗ ಹಿಟ್ಟು ಕಲ್ಸೋದೆಲ್ಲ ಆಯ್ತಲ್ಲ, ಅಲ್ಲಿ ಮೊಟ್ಟೆ ಕುದಿರ್ತಾವ, ಇಳಿಸ್ಕೊಂಡ್ಬಿಡ್ತೀನಿ ಫ್ರೆಂಡ್ಸ್. ಬೇಸು ಕುದೀತದ ನೋಡ್ರಿ ಮೊಟ್ಟೆ. ನಾ ಮೊಟ್ಟೆ ಆದ್ಮೇಲೆ ಒಂದ್ ಎರಡು ನಿಮಿಷ ಕುದ್ಮೇಲೆ ಚೌಟ್ ತಗೊಂಡು ಈ ತರ ಅನ್ಬೇಕು. ಅವಾಗ ಮೊಟ್ಟೆ ಹೊಡಿತಾವಲ್ಲ, ಬೇಸ್ ಕುದ್ತೇವ.
ಇವಾಗ ಇನ್ನೊಂದು ಎರಡು ನಿಮಿಷ ಬಿಟ್ಟು ಇಳಿಸ್ಕೊಂಡ್ಬಿಡ್ತೀನಿ. ಟೊಮೆಟೊ ಎಲ್ಲ ಕೊಯ್ದಿಟ್ಕೊಂಡು ನೋಡ್ರಿ ಸಣ್ಣಗೆ. ಉಳ್ಳಾಗಡ್ಡೆ ಹಾಕ್ಬಾರ್ದಂತ ಇದ್ರಾಗ ಕಣ್ಣು ಆಪರೇಷನ್ ಆದವ್ರಿಗೆ, ಅದಕ್ಕಾಗಿ ಹಾಕಿಲ್ಲ ನಾನು.
ಬಾಯ್. ಗಾಡಿ.
ಇದು ಒಂದು ಚಟ್ನಿ ಮಾಡಕ ಬೋಗಣಿ ತಗೊಂತಿದ್ದೀನಿ.
ಬೊಗರಿ. ಅತ್ತೆ ಅತ್ತಕ್ಕ ಅತ್ತು. ಇಲ್ಲ.
ಇವಾಗ ನೋಡ್ರಿ ಮೊಟ್ಟೆ ಕುದ್ದಿರ್ತಾವ, ಅವಾಗೆ ಇಳಿಸ್ಕೊಂಡ್ಬಿಡ್ತೀನಿ. ಸರಿ ಸರಿ, ಇವು ಬಿಸಿ ನೀರು ತೆಗಿತೀವಲ್ಲ, ತೆಗ್ದಟ್ಟಿಗೆ ಸ್ವಲ್ಪ ತಣ್ಣೀರು ಹಾಕಿದ್ರೆ ಜಲ್ದಿ ಆರ್ಬಿಡ್ತಾವ ತತ್ತಿ. ಸೋಸಕ ಬೇಸಿ ಈಜಾಗಿರ್ತಾವ. ತಣ್ಣೀರು ಹಾಕಿ ಸ್ವಲ್ಪ ಒಂದೊಂದು ಐದು ನಿಮಿಷ ಬಿಟ್ರೆ ಪಿಪ್ಪೆ ಬೇಯಿಸಿ ಬರ್ತತೆ. ಹಿಂದೆಲ್ಲ ತೆಗೆದ್ಬಿಟ್ರೆ ಅದೇನಂದ್ರೆ ಮೊಟ್ಟೆ ಮೊಟ್ಟೆ ಬಂದ್ಬಿಡ್ತತ ಮತ್ತೆ. ಹಂಗಾಗಿ ಒಂದ್ ಎರಡು ನಿಮಿಷ ಬೇಯಿಸ್ಬಿಟ್ಬಿಡ್ತೀನಿ ನೀರ್ನಾಗ ತಣ್ಣೀರು.
ಕನ್ನಡ.
ಹ್ಮ್ ಕರೆಕ್ಟ್. ಕೈ ಕೂಡ ಸುಡ್ತಾವ ಫ್ರೆಂಡ್ಸ್. ಇವಾಗ ಬೇಯಿಸ್ತಾ ಆಗತ್ತಲ್ಲ ಕಡಾಯ, ಸ್ವಲ್ಪ ಎಣ್ಣೆ ಹಾಕ್ಯಂತಿದ್ದೀನಿ.
ಏನು ಮುಟ್ಟಿಲ್ಲ.
ಸ್ವಲ್ಪ ಬಿಳೆ ಜೀರಿಗೆ, ಸ್ವಲ್ಪ ಬಿಳೆ ಜೀರಿಗೆ, ಸ್ವಲ್ಪ ಕರಿಬೇವು, ಕರಿಬೇವು ಜೀರಿಗೆ ಸ್ವಲ್ಪ ಕೆಂಪಗಾದ್ಮೇಲೆ ಟೊಮೆಟೊ ಹಣ್ಣು ಹಾಕ್ಯಂತೀನಿ. ಇವಾಗ ಟೊಮೆಟೊ ಹಣ್ಣು ಹಾಕ್ಯಂತ ಇದೀನಿ.
ಫ್ರೆಂಡ್ಸ್, ಇದೆಲ್ಲ ಬೇಸು ಮೆತ್ತಗ ಮಗ್ಬೇಕು ಟೊಮೆಟೊ ಹಣ್ಣೆಲ್ಲ. ಒಂದೆರಡು ನಿಮಿಷ ಪ್ಲೇಟ್ ಮುಚ್ಚಿಬಿಡ್ತೀನಿ. ಟೊಮೆಟೊ ಹಣ್ಣೆಲ್ಲ ಬೇಸ್ ಮೆತ್ತ ಫ್ರೈ ಆಗ್ತಾವಲ್ಲ, ಅವಾಗ ಉಪ್ಪು, ಅರ್ಶಿನ ಪುಡಿ, ಖಾರ ಪುಡಿ ಎಲ್ಲ ಹಾಕ್ಯಂತೀನಿ. ಅಷ್ಟವರೆಗೆ ಮೊಟ್ಟೆ ಕುಚ್ಚಿಟ್ಟಿನಲ್ಲ, ಅವು ಸೋಸ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್ ನೋಡ್ರಿ, ಈ ತರ ಅಂದ್ರಿಗಿನ ಮೊಟ್ಟೆ ಚರ್ಮ ಎಲ್ಲ ಒಂದೇ ಸಲ ಬಂದ್ಬಿಟ್ಟೈತೆ ನೋಡ್ರಿ. ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತೈತೆ ನೋಡ್ರಿ. ಮೊಟ್ಟೆ ಎಲ್ಲೆಲ್ಲಿ ಬಂದಿಲ್ಲ ಚರ್ಮದ ಜೊತೆ. ಆಲ್ರೆಡಿ ಚೌಟ್ ತಗೊಂಡು ಹಿಂಗೆ ಅಂದಿರ್ತೀವಲ್ಲ ನಾವು, ಒಡಬಡ್ದಿರ್ತೀವಲ್ಲ ಗುಡ್ಡು, ಹಂಗಾಗಿ ಈ ಥರ ಅಂದರೆ ಬಂದ್ಬಿಟ್ಟೈತೆ ನೋಡ್ರಿ. ಫ್ರೆಂಡ್ಸ್, ಇವಾಗ ಮೊಟ್ಟೆ ದೋಸೆ ಎಲ್ಲ ಆಯ್ತು ನೋಡ್ರಿ. ಫ್ರೆಂಡ್ಸ್, ಇವಾಗ ಟೊಮೆಟೊ ಎಲ್ಲ ಫ್ರೈ ಆಗಿರ್ತಾವಲ್ಲ, ನೋಡ್ತೇವೆ ಒಮ್ಮೆ ಒಂದ್ಸಲ. ನೋಡ್ರಿ, ಬೇಸ್ ಟೊಮೆಟೊ ಎಲ್ಲ ಮೆತ್ತಗೆ ಕುದ್ದಾವಲ್ಲ, ಬೇಸ್ ಒಂದ್ಸಲ ತಿರ್ಸ್ಕೊಂಡು ಆಮೇಲೆ ಉಪ್ಪು, ಅರ್ಶಿನ ಪುಡಿ, ಖಾರ ಪುಡಿ ಎಲ್ಲ ಹಾಕ್ಯಂತೀನಿ. ಇವಾಗ ಈ ಥರ ಬೇಸ್ ಮೆತ್ತಗ ಎಣ್ಣೆಗ ಬೇಸ್ ಕುದಿಬೇಕದು ಟೊಮೆಟೊ ಎಲ್ಲ. ಸ್ವಲ್ಪ ಧನಿಯಾಲ ಪುಡಿ, ಸ್ವಲ್ಪ ಅರ್ಶಿನ ಪುಡಿ, ಸ್ವಲ್ಪ ಗರಂ ಮಸಾಲ, ರುಚಿ ತಕ್ಕಷ್ಟು ಉಪ್ಪು. ಅವಾಗ ಮೊಟ್ಟೆ ತಕ್ಕ ಉಪ್ಪು ಹಾಕ್ಯಂಡು ಕುಚ್ಕೊಂಡಿರ್ತೀನಲ್ಲ, ಹಂಗಾಗಿ ಸ್ವಲ್ಪ ಹಾಕ್ಯಂತೀನಿ. ಇವಾಗೆಲ್ಲ ಹಾಕ್ಯಣಿನಲ್ಲ, ಒಂದ್ಸಲ ಬೇಸ್ ತಿರ್ಸ್ಕೊಂಡ್ಬಿಡ್ತೀನಿ. ಇವಾಗ ಸ್ವಲ್ಪ ನೀರು ಹಾಕ್ಯಂತೀನಿ. ಇವಾಗ ಸ್ವಲ್ಪ ನೀರು ಹಾಕ್ಯಂತ ಇದೀನಿ, ಸಣ್ಣ ಗ್ಲಾಸ್ ತುಂಬ.
ನಂದು ಓಟು.
ಸ್ವಲ್ಪ ಅಚ್ಕಾರದ ಪುಡಿ, ಇವಾಗ ಎಲ್ಲ ಹಾಕೊಂಡಿನಲ್ಲ, ಸ್ವಲ್ಪ ಕುದ್ದ ಮೇಲೆ ಆಮೇಲೆ ಹಾಕ್ಯಂತ ಮೊಟ್ಟೆ ಬೇಸ್ ಸಣ್ಣಗೆ ಹಚ್ಕೊಂಡು. ಫ್ರೆಂಡ್ಸ್, ಇವಾಗ ಮೊಟ್ಟೆ ಕೊಯ್ದು ಹಾಕ್ಯಂತ ಇದೀನಿ. ಇದು ಮೊಟ್ಟೆ ಅಂದೆ ಎರಡು ರೋಲ್ ಮಾಡ್ತಾ ಇದೀನಿ. ಚಂದ್ರ ಹಂಗೆ ಹಾಕ್ಬೇಕು. ಚಂದ್ರ ಹಂಗೆ ಹಾಕಿದ್ರೆ ಭಾಳ ಸೂಪರ್ ಟೇಸ್ಟ್ ಬರ್ತತೆ. ಫ್ರೆಂಡ್ಸ್, ಈ ಥರ ಹಾಕ್ಯಂದಿನಿ ನೋಡ್ರಿ. ಫ್ರೆಂಡ್ಸ್, ಈ ಥರ ಹಾಕ್ಯಂದ್ರೆ ತಿನ್ಬಕ ಭಾಳ ಚೆನ್ನಾಗಿರ್ತತೆ. ಚಪಾತಿ ಜೊತೆ, ರೊಟ್ಟಿ ಜೊತೆ, ಪರೋಟ ಜೊತೆ ಭಾಳ ಸೂಪರ್ ಆಗಿರ್ತತೆ. ಚಂದ್ರ ಈ ಥರ ಹಾಕಿದ್ರೆ ಇದು ಬೇಸ್ ಫ್ರೈ ಆಗ್ತತಲ್ಲ ಸಾರ್ನಾಗ, ಹಂಗಾಗಿ ಭಾಳ ಸೂಪರ್ ಟೇಸ್ಟ್ ಬರ್ತತೆ. ಇವಾಗ ಇದು ಒಂದೆರಡು ನಿಮಿಷ ಕುದಿಯಕ್ಕೆ ಬಿಟ್ಬಿಡ್ತೀನಿ. ಪಲ್ಯ ರೆಡಿ ಅಷ್ಟರೊಳಗೆ ಚಪಾತಿ ತಿಕ್ಕೊಂಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಚಪಾತಿ ಎಲ್ಲ ತಿಕ್ಕೊಂತ ಇದೀನಿ. ಫಸ್ಟು ಚಪಾತಿ ಎಲ್ಲ ತಿಕ್ಕೊಂಡು ಸೈಡ್ ಹಾಕ್ಕೊಂಬಿಡ್ತೀನಿ. ಆಮೇಲೆ ಸುಟ್ಕೊಂತೀನಿ ಚಪಾತಿ. ಮುಂಚೆಗೆ ನೆನೆ ಇಟ್ಟಿರ್ತೀವಲ್ಲ, ಹಂಗಾಗಿ ಹಿಟ್ಟು ಬೇಸ್ ನಿಂತೈತಲ್ಲ, ಬೇಸ್ ಬರ್ತಾವ ಚಪಾತಿಗನೆ, ಬೇಸ್ ಬುಕ್ತಾವ, ಮೆತ್ತಗ ಪೂರಿ ಇದ್ದಂಗೆ ಇರ್ತಾವ. ಅಲ್ಲೇ ಅವಾಗೆ ಪಲ್ಯಗೆಲ್ಲ ರೆಡಿ ಆಗ್ಬಿಟ್ಟತೆ. ಸ್ಟವ್ಗನ ಆಫ್ ಮಾಡ್ಬಿಟ್ಟಿನಿ ಅವಾಗೆ. ಫ್ರೆಂಡ್ಸ್, ಇದೇ ರೀತಿ ಚಪಾತಿ ಎಲ್ಲ ತಿಕ್ಕಿಟ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಇವಾಗ ಚಪಾತಿ ಸುಡಕ ರೊಟ್ಟಿ ಹಂಚ್ ತಗೊಂಡಿನಿ. ಇವಾಗ ಹಂಚೆಲ್ಲ ಕ್ಲೀನ್ ಮಾಡ್ಕೊಂತ ಇದೀನಿ. ಚಪಾತಿ ತಿಕ್ಕವಾದ ಹೋಗಿ ಫ್ರೆಂಡ್ಸ್, ಹಂಚ್ ಕಾದತ್ ನೋಡ್ರಿ. ಫ್ರೆಂಡ್ಸ್, ಸ್ವಲ್ಪ ಫಸ್ಟ್ ಎಣ್ಣೆ ಹಾಕಿ ಮಾಡ್ತೀನಿ. ಮಕ್ಕಳು ಅಲ್ಲಿ ಹೊರಗಡೆ ಆಟ ಆಡ್ತಿದಾರ, ಅದಕ್ಕಾಗಿ ಗಲಾಟೆ ಜಾಸ್ತಿ ಐತೆ. ಫ್ರೆಂಡ್ಸ್, ನೋಡಂತಾರಲ್ಲ ಹಂಗೆ ಲೈಕ್ ಮಾಡ್ರಿ. ಹೊಂಬಾಳೆ ವ್ಲಾಗ್ಸ್ಗೆ ಫಸ್ಟ್ ನೋಡಂತಾರಲ್ಲ ಸಬ್ಸ್ಕ್ರೈಬರ್ ಆಗ್ರಿ. ಜಾಸ್ತಿ ಚಪಾತಿ ಮಾಡಿದ್ರೆ ಅದು ಇದು ಹಾಟ್ ಬಾಕ್ಸ್ ಇದ್ದಂಗೆ ಐತಲ್ಲ, ಅದ್ರ ಹಾಕೊಂಡ್ಬಿಡ್ತೀನಿ. ಜಾಸ್ತಿ ಮಾಡಿಲ್ಲಲ್ಲ, ಸ್ವಲ್ಪ ಮಾಡೀನಿ, ಹಂಗಾಗಿ ಪ್ಲೇಟ್ ತಗೊಂಡಿನಿ. ಫ್ರೆಂಡ್ಸ್, ಚಪಾತಿ ಇದೇ ರೀತಿ ಎಲ್ಲ ಸುಟ್ಟು ಇಟ್ಕೊಂಡ್ಬಿಡ್ತೀನಿ. ಚಪಾತಿ ರೆಡಿ ಆಯ್ತು ನೋಡ್ರಿ. ಇವಾಗ ಇದೇ ರೀತಿ ಚಪಾತಿ ಎಲ್ಲ ಸುಟ್ಕೊಂಡ್ಬಿಡ್ತೀನಿ. ಫ್ರೆಂಡ್ಸ್, ಚಪಾತಿ ಸುಡೋವೆಲ್ಲ ಅದ ನೋಡ್ರಿ. ಲಾಸ್ಟ್ ಚಪಾತಿ ಇದು ನೋಡ್ರಿ, ಎಷ್ಟು ಚೆನ್ನಾಗೈತೆ, ಭಾಳ ಸೂಪರ್ನು ಇರ್ತತೆ. ರೊಟ್ಟಿ ಜೊತೆ, ಚಪಾತಿ ಜೊತೆ ನೀವೊಂದ್ಸಲ ಟ್ರೈ ಮಾಡ್ರಿ ಫ್ರೆಂಡ್ಸ್. ನೋಡಿದ್ರಲ್ಲ, ಈ ವಿಡಿಯೋ ಇಷ್ಟವಾದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಫಸ್ಟ್ ನೋಡೋಂತಾರಲ್ಲ ಸಬ್ಸ್ಕ್ರೈಬರ್ ಆಗಿ, ನೋಡಿದಾರಲ್ಲ ಲೈಕ್ ಮಾಡಿರಿ. ನೆಕ್ಸ್ಟ್ ವಿಡಿಯೋದಾಗ ಕಲ್ಯಾಣ.